ರೈತರೊಬ್ಬರು ಏಕಾಂಗಿಯಾಗಿ ಸುರಂಗ ಮಾರ್ಗ ಕೊರೆದು ಜಮೀನಿಗೆ ನೀರು ಹರಿಸಿದ ವಿಶಿಷ್ಟ ಸಾಧನೆಯನ್ನು ಮಾಡಿದ್ದಾರೆ. ಬಂಟ್ವಾಳದ ಕೃಷಿಕ ಜಾನ್ ಮೊಂತೆರೋ ಈ ಸಾಹಸಗಾಥೆಯ ಕುರಿತಾದ ವಿಶೇಷ ವರದಿ ಇಲ್ಲಿದೆ.
ಸುಂದರವಾದ ಪ್ರಕೃತಿ ರಮಣೀಯವಾಗಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದ ಮಾಣಿಲ ಗ್ರಾಮ ಬೇಸಿಗೆ ಬಂತೆಂದರೆ ನೀರಿನ ಅಭಾವವನ್ನ ಎದುರಿಸುತ್ತೆ. ಈ ನೀರಿನ ಬರವನ್ನು ನಿವಾರಿಸಲು ಗ್ರಾಮದ ಕೃಷಿಕ ಜಾನ್ ಮೊಂತೇರೋ ಸುರಂಗ ಕೊರೆದು ಯಶಸ್ವಿಯಾಗಿದ್ದಾರೆ. ಕೃಷಿ ಕಾಯಕವನ್ನೇ ಉಸಿರಾಗಿಸಿಕೊಂಡಿರುವ ಜಾನ್ ಮೊಂತೇರೋ ಇಳಿ ವಯಸ್ಸಿನಲ್ಲೂ ಏಕಾಂಗಿಯಾಗಿ ಸುರಂಗ ಕೊರೆದು ಸಾಹಸ ಮೆರೆದಿದ್ದಾರೆ. ಮೂಲತಃ ಕೃಷಿ ಕಾರ್ಮಿಕರಾಗಿರುವ ಜಾನ್ ಮೊಂತೇರೋ ದಿನವಿಡೀ ಕೂಲಿ ಕೆಲಸ ಮಾಡಿ ಸಂಜೆ ಆರು ಗಂಟೆಯಿಂದ ತಡರಾತ್ರಿ ಹನ್ನೆರಡು ಗಂಟೆಯವರೆಗೆ ಪ್ರತಿದಿನ ತಮ್ಮ ಜಮೀನಿನಲ್ಲಿ ಸುರಂಗ ಕೊರೆಯುತ್ತಿದ್ದರು. ಸುಮಾರು ಮೂವತ್ತು ಅಡಿ ಆಳದ ಎಂಟಕ್ಕೂ ಹೆಚ್ಚು ಸುರಂಗಗಳನ್ನು ಕೊರೆದಿದ್ದಾರೆ. ಮೂವತ್ತು ವರ್ಷದ ಪ್ರಾಯದಲ್ಲಿರುವಾಗಲೇ ಮೊಂತೇರೋ ಸುರಂಗ ಕೊರೆಯುವ ಕಾರ್ಯ ಆರಂಭಿಸಿದ್ದರು. ಜೀವನದುದ್ದಕ್ಕೂ ಸುರಂಗವನ್ನು ಕೊರೆದು ಜೀವಜಲಕ್ಕಾಗಿ ಅವರ ಹುಡುಕಾಟ ನಿರಂತರವಾಗಿ ಮುಂದುವರಿಯುತ್ತಿತ್ತು. ಇದೀಗ ಅವರ ಭಗೀರಥ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ. ಸುರಂಗಗಳಿಂದ ನಿರಂತರ ಹರಿಯುತ್ತಿರುವ ಜಲಧಾರೆಯಿಂದ ಮೊಂತೆರೋ ಅವರ ಕೃಷಿ ಭೂಮಿ ಹಚ್ಚ ಹಸಿರಾಗಿ ಕಂಗೊಳಿಸುತ್ತಿದೆ. ಅವರ ತೋಟದಲ್ಲಿ ತೆಂಗು, ಭತ್ತ, ಕಾಳುಮೆಣಸು ಸಮೃದ್ಧವಾಗಿ ಬೆಳೆದು ನಿಂತಿದೆ. ಇದೀಗ ಎಪ್ಪತ್ತರ ಹರೆಯದಲ್ಲಿರುವ ಮೊಂತೆರೋ ಈಗಲೂ ಸಹ ಕೃಷಿ ಕಾಯಕವನ್ನು ನಿಲ್ಲಿಸದೆ ದಿನವಿಡೀ ತಮ್ಮ ಜಮೀನಿನಲ್ಲಿ ಭೂತಾಯಿಯ ಸೇವೆಯನ್ನು ಮುಂದುವರೆಸಿದ್ದಾರೆ. ಮೊಂತೆರೋ ಅವರ ಉತ್ಸಾಹವನ್ನು ಕಂಡ ಗ್ರಾಮದ ಜನರು ಅವರನ್ನು ಮಾದರಿಯಾಗಿ ಸ್ವೀಕರಿಸಿದ್ದಾರೆ. ಜಾನ್ ಮೊಂತೆರೋ ಅವರ ಈ ಸಾಹಸಕ್ಕೆ ಪತ್ನಿ ದುರ್ಸೀನಾ ಸೋಜಾ ಮತ್ತು ಮಕ್ಕಳು ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ದೂರದರ್ಶನದೊಂದಿಗೆ ಜಾನ್ ಮೊಂತೆರೋ ಪತ್ನಿ ದುರ್ಸೀನಾ ಸೋಜಾ ಕಷ್ಟಪಟ್ಟು ಛಲದಿಂದ ಭಗೀರಥ ಪ್ರಯತ್ನಪಟ್ಟು ಯಶಸ್ಸು ಸಾಧಿಸಿದ್ದು, ಅವರ ಕೆಲಸಕ್ಕೆ ಮಕ್ಕಳು ಕೂಡ ಸಹಾಯ ಮಾಡಿದ್ದಾರೆ ಎಂದರು.
ಗ್ರಾಮದಲ್ಲಿ ಮುಂಚೆ ನೀರಿಗೆ ತುಂಬ ಬರಗಾಲ ಇತ್ತು. ಆವಾಗ ನಾವು ಅವರೊಂದು ಸೊರಂಗ ಮಾಡಿದರು. ಎಂತ ಸ್ವಲ್ಪ ನೀರಾಗ ಸಿಕ್ಕಿದರೆ ಆಗುತ್ತಲ್ಲ ಅನ್ನೋ ಮನೆಗೆ ಮನೆ ಖರ್ಚಿಗೆ ಆಗಲಿಕ್ಕೆ ಹಾಗೆ ಒಂದು ಕೆಲಸ ಮಾಡಿದ್ದಾರೆ. ಅವರ ಪ್ರಯತ್ನ ಅವರು ಮಾಡಿದ್ದಾರೆ. ಆದರೆ ನಮಗೆ ಸಹ ಖರ್ಚಿಗೆ ತಕ್ಕ ನೀರು ಸಿಕ್ಕುತ್ತದೆ ಈಗ.
ಜಾನ್ ಮೊಂತೆರೋ ಕೃಷಿ ತೋಟ ಮಾಡುವ ಸವಾಲಿಗೆ ಎದುರಾಗಿದ್ದು ನೀರಿನ ಸಮಸ್ಯೆ. ಹೀಗಾಗಿ ನೀರಿನ ಸಮಸ್ಯೆಗೆ ತಾವು ಕಂಡುಕೊಂಡಿದ್ದು ಸುರಂಗ ಎಂದು ತಿಳಿಸಿದರು.
ನಮಗೆ ಕುಡಿಲಿಕ್ಕೆ ನೀರು ಬೇಕಲ್ಲ, ಅದಕ್ಕೆ ಶುರು ಮಾಡಿದ್ದು. ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಕೆಲಸ ಮಾಡ್ತೇನೆ. ಬೆಳಿಗ್ಗೆ ಕೆಲಸಕ್ಕೆ ಹೋಗುವುದು, ರಾತ್ರಿ ಬಂದು ನಮಗೆ ಒಳಗೆ ತೋಡಿಕೊಂಡು ಹೋಗುವಾಗ ಸ್ವಲ್ಪ ಸೌಂಡು ಸಿಗ್ತದೆ, ಒಳಗೆ ಗಾಳಿ ಬರ್ತದೆ, ನೀರಿನ ಸೌಂಡು ಕಿಟಿ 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 ಅಂತ ಸೌಂಡು ಬರ್ತದೆ. ಆ ಸೌಂಡಿನ ಅಂದಾಜು ಮಾಡಿ ನಾವು ಹೋಗುವುದು ಒಳಗೆ. ದೀಪ, ಇದು ಬತ್ತಿಯ ದೀಪ, ದೀಪ ಇಟ್ಟು ತೋಡುವುದು. ಸೊ ನೀರು ಕುಡಿಲಿಕ್ಕೆ ಇಲ್ಲ, ಹಾಗೆ ನಾವು ಶುರು ಮಾಡಿದ್ದು, ಏನಾದರೆ ಆಗುತ್ತದೆ ನೋಡುವ, ಸಿಗ್ತದಂತ.